ಹಾರುಗೇರಿ ವರದಿ. ಪತ್ರಕರ್ತರಿಗೆ ಅಪಮಾನ ಮಾಡಿದ ಪುರಸಭೆ ಮುಖ್ಯಾಧಿಕಾರಿ. ಗಣರಾಜ್ಯ ದಿನದಂದು ಆಹ್ವಾನ ನೀಡಿದ ಪುರಸಭೆ ಮುಖ್ಯ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು. ಸಮಯ ಒಂಬತ್ತು ಇಪ್ಪತ್ತೈದಕ್ಕೆ ಧ್ವಜಾರೋಹಣ ಮಾಡಿದ ಪುರಸಭೆ ಅಧ್ಯಕ್ಷರು. ಸಮಯದ ಪರಿವೇ ಇಲ್ಲದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಪತ್ರಕರ್ತರಿಗೆ ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಹಾಗೂ ಸ್ವಾಗತ ಮಾಡದೆ, ಯಾವುದೇ ಕಿಮ್ಮತ್ತು ಕೊಡದೆ ಅಧಿಕಾರಿ ಮತ್ತು ಅಧ್ಯಕ್ಷರು. ಇಂತಹ ಸಣ್ಣಪುಟ್ಟ ತಪ್ಪುಗಳನ್ನು ಗಮನಿಸಬೇಕಾದ ಯುವ ಉತ್ಸಾಹಿ ಅಧ್ಯಕ್ಷರು ಮೌನಕ್ಕೆ ಶರಣಾಗಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರುಗೇರಿ ಪುರಸಭೆ ಅಧ್ಯಕ್ಷರ ಹಾಗೂ ಮುಖ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿದ ಅವಮಾನ. ಕಾರ್ಯಕ್ರಮ ಬಹಿಷ್ಕರಿಸಿ ಹೊರನಡೆದ ಪತ್ರಕರ್ತರು. ಕಾರ್ಯಕ್ರಮದಲ್ಲಿ ಸ್ಥಳದ ಅವಕಾಶ ನೀಡಿದ ಸಿಬ್ಬಂದಿಗಳು. ವರದಿ ಹನುಮಂತ್ ಸನ್ನಕ್ಕಿನವರು, U K first news, Raibag.
ಇದೀಗ ನಮ್ಮ ಸಿಬ್ಬಂದಿಯವರಾದ ಶ್ರೀಮತಿ ಪದ್ಮಾ ಹವಳೆಗಳು ಸ್ವಾಗತ ಭಾಷಣವನ್ನು ಮಾಡಿಕೊಳ್ಳಲು ಕೇಳಿಕೊಳ್ತಿದ್ದೇನೆ.
ಎಲ್ಲ ಹಲೋ, ಎಲ್ಲ ವಿದ್ಯಾರ್ಥಿಗಳು.
ಸಂತೋಷ್, ಸಂತೋಷ್ ಕಸ್ತಿ, ಸಂತೋಷ್ ಕಸ್ತಿ ಸ್ವಲ್ಪ ಬೇಗನೆ ಇಲ್ಲಿ ಬನ್ನಿ.
ಶುಭಾಶಯಗಳು. ಈಗ ಹಾರುಗೇರಿ ಪುರಸಭೆಯಲ್ಲಿ ಪತ್ರಕರ್ತರಿಗೆ ಅವಮಾನ ಮಾಡಿರುತ್ತಾರೆ. ಪತ್ರಕರ್ತರ ಅವರಿಗೆ ಸ್ವಾಗತ ಮಾಡೋದಾಗಲಿ ಹೇಳೋದಾಗಲಿ ಏನೂ ಮಾಡಿಲ್ಲ. ಮುಂದೆ ಇಲ್ಲಿ ಪುರಸಭೆಗೆ ಈಗ ಪತ್ರಕರ್ತರಂದ್ರ ಅವ್ರು ಏನು ತಿಳಿದಾರೆ ಏನೋ, ಪತ್ರ ಶಾಸಕಾಂಗ ನಾಲ್ಕನೇ ಅಂಗ ಪತ್ರಕರ ಪೇಪರ್ದವ್ರಂದ್ರ ಪ- ಪತ್ರಿಕಾರಂಗ. ಮತ್ತು ಅದನ್ನ ಪತ್ರಕರ್ತರನ್ನ ಕಡೆಗಣಿಸಿ ಇವರ ಪುರಸಭೆಯವರ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರಂದ್ರ ಇದು ಯೋಗ್ಯ ಅಲ್ಲ ಇದು. ಅದಕ್ಕೆ ಪತ್ರಕರ್ತನ ಅವ್ರ ಏನ್ ತಿಳಿದಾರ ಅನ್ನೋ ಪತ್ರಕರ್ತ ಇಡೀ ಇದಕ್ಕೆಲ್ಲ ಸುದ್ದಿ ಮಾಡೋರಂದ್ರ ಅವ್ರ ಅವ್ರ ಕಡೆಗಣಿಸಿ ಹಿಂಗ್ ಮಾಡ್ಯಾರ, ತಪ್ಪಾತಿ. ಇನ್ನ ಪತ್ರಕರ್ತನ ಕ್ಷಮೆ ಕೇಳಿ ಅದನ್ನ ಮುಂದಿನ ಕ್ರಮ ಕೈಗೊಳ್ಬೇಕು ನಾ ಹೇಳ್ತೀನಿ. ಸಂತೋಷ್ ಕಾಮಗೌಡ್ರ ಅಂತ ಎ ಸಿ ಇದ್ರ ಚಿಕ್ಕೋಡಿಗೆ ಹಿಂದ ಅವ್ರು ಬಂದ ಪುರಸಭೆ ಬಂದ ಟೈಟ್ ವಾರ್ನಿಂಗ್ ಮಾಡ್ಯಾರ ಅವ್ರು. ಯಾರ ಅವ್ರ ಪತ್ನಿ ಬದಲ ಪುರುಷರ ಬರ್ತಾರಲ್ಲ ಪತಿಗಳ, ಅವ್ರನ್ನ ಸದಸ್ಯತ್ವ ರದ್ದು ಮಾಡ್ಬೇಕಂತ ವಾರ್ನಿಂಗ್ ಮಾಡ್ಯಾರ. ಅದ ಕಾರ್ಯರೂಪಕ್ಕೆ ಬಂದಿಲ್ಲ. ಅದ ಈಗಾಗಲೇ ಏನ್ ಮಾಡತ್ತಾರ ಅಂದ್ರ ಅವ್ರ ಮಹಿಳೆಯರು ಇದ್ರಂದ್ರ ಅವ್ರ ಪತಿಗಳ ಅವರ ಅಧಿಕಾರ ಚಲಾವಣೆ ಮಾಡತ್ತಾರ. ಅದ ಅದ್ ತಪ್ಪಾಗತಿ. ಅದನ್ನ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಬೇಕಂತ.
ಸಂವಿಧಾನದೊಳಗೆ ನಾಲ್ಕನೇ ಅಂಗ ಪತ್ರಕರ್ತರಿಗೆ ಅಂತ ಹೇಳಿ ಹೇಳ್ತಾರ. ಇವ್ರು ಅವಮಾನ ಮಾಡಿದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಅವಮಾನ ಮಾಡ್ಯಾರು, ಇದನ್ನ ಮೇಲಾಧಿಕಾರಿಗಳು ಇವ್ರ ಮ್ಯಾಲ ಕ್ರಮ ಕೈಗೊಳ್ಬೇಕು.
ಪತ್ರಕ ಪತ್ರಕರ್ತ ಬಂಧುಗಳಿಗೆ ನನ್ನ ನಮಸ್ಕಾರ ಹೇಳುತ್ತಾ, ಇವತ್ತಿನ ಉದ್ದೇಶವೇನೆಂದರೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಲುವಾಗಿ ಇವತ್ತು ಪುರಸಭೆಯಲ್ಲಿ ಕಾರ್ಯಕ್ರಮವನ್ನು ಹಾರುಗೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದರೆ ಆ ಕಾರ್ಯಕ್ರಮಕ್ಕೆ ಮಾಧ್ಯಮದ ಮಿತ್ರರು ಹಾಗೂ ಟಿವಿಯ ಪತ್ರಕರ್ತರು, ಮಾಧ್ಯಮ ಮಿತ್ರರು ಯಾರಿಗೂ ಆಹ್ವಾನಿಸದೆ ತಮ್ಮದೇ ಆದ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಇದು ಎರಡನೇ ಸಲ. ಈಗಾಗಲೇ ಹೋದ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಜನವರಿ ಇಪ್ಪತ್ತಾರರಂದು ಅವತ್ತು ಅವರಿಗೆ ಎಚ್ಚರಿಕೆ ಕೊಟ್ಟಿತ್ತು. ಆದರೆ ಅದನ್ನು ಯಾ ಅದನ್ನು ಯಾರೂ ಎಚ್ಚೆತ್ತುಕೊಳ್ಳದೆ ಮತ್ತೊಮ್ಮೆ ಪುನರ್ ಈ ರೀತಿ ಪತ್ರಕರ್ತರ ಮಿತ್ರರಿಗೂ ಹಾಗೂ ಮಾಧ್ಯಮದ ಮಿತ್ರರಿಗೂ ಅಲ್ಲಿ ಕರೆಯದೆ ಅವರನ್ನು ಅವಮಾನಿಸಿದ್ದಾರೆ. ಏಕೆಂದರೆ ಇವತ್ತು ತಂತ್ರಜ್ಞಾನ ಯಾ ಯಾವ ರೀತಿ ಇದೆ ಅಂದ್ರೆ, ಪ್ರತಿಯೊಂದು ವಿಷಯವು ಎಲ್ಲ ಪತ್ರಕರ್ತರ ಮಾಧ್ಯಮದಿಂದ ಹಾಗೂ ಪತ್ರಕರ್ತರಿಂದ ಬರುವ ವಿಷಯ. ಅವರನ್ನು ಇವತ್ತು ಕಡೆಗಣಿಸಿ ಇವತ್ತು ಆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇವರನ್ನು ಬಿಟ್ಟು ಅವರು ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ಇದು ಶೋಭೆ ತರುವುದಲ್ಲ. ಇದನ್ನು ಪುರಸಭೆಯ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇದನ್ನು ಎಚ್ಚೆತ್ತುಕೊಂಡು ಶೀಘ್ರವಾಗಿ ಅವರನ್ನು ಕರೆಸಿ, ನಮ್ಮಿಂದ ಏನಾರ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ನಿಮ್ಮನ್ನು ಕರೆಸಿ ಕೂಡಲೇ ಅವರು ನಿಮ್ಮನ್ನು ಕರೆಸಬೇಕಂತ ನನ್ನ ನಿಮ್ಮ ಪತ್ರಕರ್ತರ ಮುಖಾಂತರ ನಾನು ಇವತ್ತು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇವತ್ತು ಇಪ್ಪತ್ಮೂರು ಸದಸ್ಯರು ಇದ್ದಾರೆ ನಮ್ಮ ಪುರಸಭೆಯಲ್ಲಿ. ಇವತ್ತು ಮಹಿಳಾ ಸದಸ್ಯರು ಇವತ್ತು ಯಾರೂ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಯಾಕಪ್ಪ ಅಂದ್ರೆ ಇವತ್ತು ಜನವರಿ ಇಪ್ಪತ್ತಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಏನ್ ಹೇಳ್ಯಾರಪ್ಪ ಅಂತಂದ್ರ, ಪ್ರತಿಯೊಬ್ಬರಿಗೂ ಹಕ್ಕಿದೆ ಸಂವಿಧಾನದ. ಇವತ್ತು ಮಾಡುವಂತ ಇವತ್ತೆಲ್ಲರೂ ಅಲ್ಲಿ ಆ ವೇದಿಕೆ ಮೇಲೆ ಇರಬೇಕಾಗಿತ್ತು. ಮಹಿಳಾ ನಮ್ಮ ಪುರಸಭೆಯ ಮಹಿಳಾ ಜನರಿಂದ ಗೆದ್ದು ಬಂದಂತ ಮಹಿಳಾ ಸದಸ್ಯರು ಇವತ್ತು ಬಂದಿಲ್ಲ. ಅದು ನಮಗೆ ನೋವಾಗುತ್ತದೆ. ಅದಕ್ಕ ನಿಮ್ಮ ಪತ್ರ ಮುಖಾಂತರ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ಇದನ್ನು ಸರಿಸಿ ಸರಿಪಡಿಸಿಕೊಳ್ಳಲಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತೆ ಬೇರೆ ರೂಪ ಪಡೆದುಕೊಳ್ಳ ಕೊಳ್ಳುವುದಕ್ಕಿಂತ ಮುಂಚೆನೆ ಎಚ್ಚೆತ್ತುಕೊಂಡು ನಿಮ್ಮನ್ನು ಕರೆಸಿ ಮಾತಾಡಬೇಕಂತ ನಾನಲ್ಲಿ ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ನಮ್ಮ ಸಹೋದ್ಯೋಗಿ ವಸಂತ್ ವಸಂತ್ ಪತ್ರಕರ್ತರಂತ ವಸಂತ ಅಲಕ್ನೂರು ಹಾಗೂ ನಮ್ಮ ಕರಿಯಪ್ಪ ಪೂಜಾರಿ ಇವರೆಲ್ಲರೂ ಕೂಡಿ ನಾವು ಇವತ್ತು ಈ ಬೈಟ್ ಕೊಡ್ತಾ ಇದ್ದೇವೆ. ನನ್ನ ಹೆಸರು ವಿಕ್ರಮ್ ಪತ್ತಾರ್, ಸಾಮಾಜಿಕ ಕಾರ್ಯಕರ್ತ. ಧನ್ಯವಾದಗಳು.